ಬಂಡೆ ಮಾಕಾಳಮ್ಮ ದೇವಸ್ಥಾನದಲ್ಲಿ ಪ್ರತಿ ಸಿನಿಮಾ ಮುಹೂರ್ತ ಪೂಜೆ ಅಲ್ಲೇ ನಡೆಯುತ್ತೆ ನಿಮ್ದು ಸೊ ಅದರಂತೆ ಲಗ್ನಪತ್ರಿಕೆ ಕೂಡ ಪೂಜೆ ಮಾಡಿಸಿ ಮೊದಲ ಲಗ್ನಪತ್ರಿಕೆ ಸಿದ್ದರಾಮಯ್ಯ ಅವ್ರಿಗೆ ಹೋಗುತ್ತೆ ಅದಾದ್ಮೇಲೆ ಯಡಿಯೂರಪ್ಪನವ್ರಿಗೆ ಹೋಗುತ್ತೆ ಶಿವಣ್ಣ ಸುದೀಪ್ ಎಲ್ರಿಗೂ ಕೂಡ ಹೋಗುತ್ತೆ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟಾಕ್ ಒಂದು ಪ್ರಶ್ನೆ ಬರ್ತಾ ಇದೆ ನಿನ್ನೆ ಯಶ್ ಅವರ ಫೋಟೋ ಕೂಡ ಬಂದು ದರ್ಶನ್ ಅವ್ರನ್ನ ಕರೆದಿದ್ದೀರಾ ರೀತಿಯಿಂದ ಅವರು ಕೂಡ ಇಲ್ಲೇ ಫೋಟೋ ಬಂದಿಲ್ಲ ಅಂತ ನಾವು ಅಂದ್ರೆ ಎಷ್ಟು ಜನ ಸೇರೋದ್ರು ಅದಕ್ಕೆ